ನಾವೆಲ್ಲ ಬಹಳ ವೇಗವಾಗಿ ಹೋಗತಕ್ಕಂಥ ಕಾಲಘಟ್ಟದಲ್ಲಿದ್ದೇವೆ. ಸಲಹೆ ಕೊಡಿ ಅಂದರೆ ಸಾವಿರಾರು ಜನ ಬರ್ತಾರೆ. ಸಲಹೆ ಕೊಡಿ ಅಂದರೆ ಒಬ್ಬರು ಒಂದಿಬ್ಬರು ಸಾಕು ಸಲಹೆ ಅಂದರೆ ಸಾವಿರಾರು ಜನ ಬರ್ತಾರೆ. ಆದರೆ ನೀವು ಸಹಾಯ ಮಾಡಿ ಅಂದರೆ ಅಷ್ಟು ಜನ ಒಬ್ಬರು ಬರೋದಿಲ್ಲ. ಈ ಬದುಕು ಕೂಡ ಅಷ್ಟೇ, ನಾವು ಯಾರ ಜೊತೆ ಎಷ್ಟು ಸಂಪರ್ಕವನ್ನು ಇಟ್ಕೊಂಡಿರ್ತೀವಿ, ಯಾರ ಜೊತೆ ಹೆಚ್ಚು ಒಡನಾಟವನ್ನು ಇಟ್ಕೊಂಡಿರ್ತೀವಿ, ಅದು ನಮ್ಮ ಬದುಕನ್ನು ಅದೇ ರೀತಿ ರೂಪಿಸ್ತಾ ಹೋಗುತ್ತೆ. ಇವತ್ತು ನಾವೆಲ್ಲ ಬಹಳ ವೇಗವಾಗಿ ಹೋಗತಕ್ಕಂಥ ಕಾಲಘಟ್ಟದಲ್ಲಿದ್ದೇವೆ. ಯಾಕೆಂದರೆ ನಮ್ಮ ವ್ಯವಸ್ಥೆಯಲ್ಲಿ ಏನಿದ್ದಾರೆ ಅಂದರೆ, ಸಲಹೆ ಕೊಡಿ ಅಂದರೆ ಸಾವಿರಾರು ಜನ ಬರ್ತಾರೆ. ಸಲಹೆ ಕೊಡಿ ಅಂದರೆ ಒಬ್ಬರು ಒಂದಿಬ್ಬರು ಸಾಕು ಸಲಹೆ ಅಂದರೆ ಸಾವಿರಾರು ಜನ ಬರ್ತಾರೆ. ಆದರೆ ನೀವು ಸಹಾಯ ಮಾಡಿ ಅಂದರೆ ಅಷ್ಟು ಜನ ಒಬ್ಬರು ಬರೋದಿಲ್ಲ. ನಾನು ನೋಡಿದ್ದೀನಿ ಎಷ್ಟೋ ಜನ. ನಾನು ಜಯದೇವ ಆಸ್ಪತ್ರೆಯಲ್ಲಿ ನಿರ್ದೇಶನ ಆದಂಥ ಸಂದರ್ಭದಲ್ಲಿ, ಇಲ್ಲ ಡಾಕ್ಟ್ರೇ ಬಹಳ ಬಡವರವರು, ಬಿಲ್ 1 ಲಕ್ಷ ಇದೆ, 20,000 ಕಟ್ಟಲಿಕ್ಕೆ ಮಾತ್ರ ಸಾಧ್ಯ ಅಂತ. ಆಯಿತು, 20,000ನೇ ಕಟ್ಟಲಿ, ಸಂತೋಷ. ನೀವೇನಾಗಬೇಕು ಅವ್ರಿಗೆ? ಇಲ್ಲ, ನಾವು ಅವರ ಸೋದರ ಮಾವ ಅಥವಾ ನಾವು ಅವರ ತಮ್ಮ ಅಥವಾ ಅಣ್ಣ. ಆಯಿತು, ಸಂತೋಷ, 20,000ಕ್ಕೆ ಮಾಡಿಸೋಣ, 80,000 ರಿಯಾಯಿತಿ ಮಾಡೋಣ, ನೀವು ಒಂದು ಬಾಟಲ್ ಬ್ಲಡ್ ಮಾತ್ರ ಕೊಟ್ಟರೆ ಸಾಕು ಅಂದರೆ ಇನ್ನು 5 ನಿಮಿಷಕ್ಕೆ ಅವ್ರ ನಾಪತ್ತೆ ಆಸ್ಪತ್ರೆಯಿಂದ. ಇದು ಈ ರೀತಿಯ ಸಂಬಂಧಗಳನ್ನು ನಾವು ಇತ್ತೀಚೆಗೆ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಯಾಕೆಂದರೆ ಇವತ್ತು ನಮ್ಮ ಉಪನ್ಯಾಸ ಏನು, ಜೀವನ ಶೈಲಿ, ಬದುಕು ಮತ್ತು ಹೃದಯದ ಕಾಯಿಲೆಗಳ ಬಗ್ಗೆ ನಾವು ಮಾತಾಡಬೇಕಾಗಿದೆ. ಅಂದರೆ ಈ ಹೃದಯದ ಕಾಯಿಲೆಗಳಿಗೆ ನಿಖರವಾದಂಥ ಕಾರಣ ಇದೆ. ಅಷ್ಟೇ ಕಾರಣಗಳಿಂದ ಹೃದಯ ಕಾಯಿಲೆ ಬರೋದಿಲ್ಲ. ನಮ್ಮ ಬದುಕು ಯಾವ ರೀತಿ ಸಾಗ್ತಾ ಇದೆ, ನಮ್ಮ ನಡೆನುಡಿ ಯಾವ ರೀತಿ ನಾವು ಮಾಡ್ತೇವೆ, ನಮ್ಮ ಆಲೋಚನೆಗಳೇನು, ನಮ್ಮ ಅಪೇಕ್ಷೆಗಳೇನು, ನಮ್ಮ ನಿರೀಕ್ಷೆಗಳೇನು, ಸೊ ನಾವು ಬದುಕುವ ರೀತಿ ಅದು ಎಲ್ಲ ನಮ್ಮ ಹೃದಯದ ಮೇಲೆ ಅಥವಾ ನಮ್ಮ ಆರೋಗ್ಯದ ಮೇಲೆ ಅದು ಪರಿಣಾಮ ಬೀಳುತ್ತೆ. ಅಂದರೆ ಈ ಬದುಕು ಕೂಡ ಅಷ್ಟೇ, ನಾವು ಯಾರ ಜೊತೆ ಎಷ್ಟು ಸಂಪರ್ಕವನ್ನು ಇಟ್ಕೊಂಡಿರ್ತೀವಿ, ಯಾರ ಜೊತೆ ಹೆಚ್ಚು ಒಡನಾಟವನ್ನು ಇಟ್ಕೊಂಡಿರ್ತೀವಿ, ಅದು ನಮ್ಮ ಬದುಕನ್ನು ಅದೇ ರೀತಿ ರೂಪಿಸ್ತಾ ಹೋಗುತ್ತೆ. ನೋಡಿ, ನಾವು ವಿಜ್ಞಾನಿಗಳ ಜೊತೆ ಹೆಚ್ಚು ಸಂಪರ್ಕವನ್ನು ಇಟ್ಕೊಂಡ್ರೆ ಏನನ್ಸುತ್ತೆ, ನಾವು ಸಂಶೋಧಕರಾಗಬೇಕು ಅನಿಸುತ್ತೆ. ಅಂದರೆ ಇದೆಲ್ಲ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ. ಅದೇ ರೀತಿ ನಾವು ಶಿಕ್ಷಕರ ಜೊತೆ ಹೆಚ್ಚು ಸಂಪರ್ಕವನ್ನು ಇಟ್ಕೊಂಡ್ರೆ ಏನನ್ಸುತ್ತೆ, ನಾವು ಕೂಡ ವಿದ್ಯಾರ್ಥಿಗಳಾಗಬೇಕು ಅನಿಸುತ್ತೆ. ಅದೇ ರೀತಿ ನಾವು ಈ ಕುಡುಕರ ಜೊತೆ ಹೆಚ್ಚು ಸಂಬಂಧವನ್ನು ಇಟ್ಕೊಂಡ್ರೆ ಪ್ರಪಂಚ ಬಹಳ ಸುಲಭ ಅನಿಸುತ್ತೆ. ಬೆಳಗ್ಗೆ ಅಮೇರಿಕಾದ ಬಗ್ಗೆ ಮಾತಾಡ್ತಾರೆ, ಮಧ್ಯಾಹ್ನ ರಷ್ಯಾದ ಬಗ್ಗೆ ಮಾತಾಡ್ತಾರೆ, 5 ಗಂಟೆಗೆ ಇವನ್ ನಮ್ಮ ದೇಶದ ಬಗ್ಗೆ ಮಾತಾಡ್ತಾರೆ. ಸೂರ್ಯ ಮುಳುಗ್ತಾ ಇದ್ದಾಗೆ 50-100 ರೂಪಾಯಿ ಸಿಕ್ಕಿದ್ರೆ ಸಾಕಪ್ಪ, ನಂದು ಹೆಂಗೋ ಇದಾಗುತ್ತೆ ಅಂತ. ಅದೇ ರೀತಿ ನಾವು LIC ಏಜೆಂಟ್ಗಳ ಜೊತೆ ಹೆಚ್ಚು ಸಂಪರ್ಕವನ್ನು ಇಟ್ಕೊಂಡ್ರೆ ಏನಪ್ಪ ಬೇಗ ಹೋಗ್ಬಿಡ್ಬೇಕೇನೋ ಹಾಗೆ ಹೀಗೆ ಅನಿಸುತ್ತೆ. ಆಮೇಲೆ ಈ ರಿಯಲ್ ಎಸ್ಟೇಟ್ ಅವ್ರ ಜೊತೆ ನಾವು ಹೆಚ್ಚು ಸಂಪರ್ಕ ಇಟ್ಕೊಂಡ್ರೆ ಏನು ನಾವು ಓದಿದ್ದೆಲ್ಲ ವೇಸ್ಟ್ ಆಗೋಯ್ತೇನಪ್ಪ ಅನಿಸುತ್ತೆ. ಅದೇ ರೀತಿ ದೊಡ್ಡ ದೊಡ್ಡ ಅಧಿಕಾರಿಗಳೊಡನೆ ಹೆಚ್ಚು ಸಂಬಂಧವನ್ನು ಇಟ್ಕೊಂಡ್ರೆ ಏನೋ ಪ್ರಪಂಚ ನಿಧಾನ ಅನಿಸುತ್ತೆ, ಬಹಳ ನಿಧಾನ ಅನಿಸುತ್ತೆ ಅಧಿಕಾರಿಗಳ ಜೊತೆ ಸಂಪರ್ಕವನ್ನು ಇಟ್ಕೊಂಡ್ರೆ. ನಂತರ ಸೈನಿಕರ ಜೊತೆ ಹೆಚ್ಚು ಸಂಬಂಧವನ್ನು ಇಟ್ಕೊಂಡ್ರೆ ನಾವು ಈ ದೇಶಕ್ಕಾಗಿ ಮಾಡಿದಂಥ ಬಲಿದಾನ ಬಹಳ ಕಡಿಮೆ ಕಡಿಮೆ ಅನಿಸುತ್ತೆ. ಅದರಿಂದ ಯಾವಾಗಲೂ ಅಷ್ಟೇ, ನಾವು ಯಾವ ರೀತಿ ಬದುಕುತ್ತೇವೆ, ಯಾರ ಜೊತೆ ಹೆಚ್ಚು ಒಡನಾಟವನ್ನು ಇಟ್ಕೊತೇವೆ, ಆ ರೀತಿ ಬದುಕು ಹೋಗ್ತಾ ಇರುತ್ತೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.